ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 340ನೇ ಕಂತಿಗೆ ನಿಮಗೆ ಸ್ವಾಗತ. ಅಯೋಧ್ಯೆಯಲ್ಲಿ ಜನವರಿ 22ನೇ ತಾರೀಕು ಉದ್ಘಾಟನೆ ಆಗ್ತಿರೋದು ಕೇವಲ ಒಂದು ಮಂದಿರ ಮಾತ್ರ ಅಲ್ಲ, ಆ ಮಂದಿರದ ಹಿಂದಿನ ರಾಜಕೀಯ, ತನ್ನ ಹಿಂದೆ ಇರುವಂತಹ ಸಂವಿಧಾನ ವಿರೋಧಿ ಆಶಯಗಳನ್ನು ಹೊತ್ತುಕೊಂಡು ಈ ದೇಶದ ಎಲ್ಲ ಸಂಸ್ಥೆಗಳನ್ನು ಕೂಡ ತೀವ್ರವಾಗಿ ವ್ಯಾಪಿಸ್ತಾ ಭಾರತದ ಸಂವಿಧಾನವನ್ನು ಯಾವ ಒಂದು ಆಶಯಗಳ ಮೌಲ್ಯಗಳ ಆಧಾರದ ಮೇಲೆ ನಾವು ಕಟ್ಟಿದ್ದೀವೋ ಅದಕ್ಕೇ ದೊಡ್ಡ ಧಕ್ಕೆ ತರಬಹುದು ಅನ್ನುವಂತಹ ಒಂದು ಶಂಕೆ. ಆ ಶಂಕೆಗೆ ಬಹಳಷ್ಟು ಬುನಾದಿ ಇದೆ, ಗಟ್ಟಿಯಾದಂಥ ಸಂದೇಹ ಅದು. ಅದಕ್ಕೆ ಹಲವಾರು ಪುರಾವೆಗಳು ಒಂದೊಂದಾಗಿ ಬರ್ತಾ ಇದೆ. ಮಂದಿರದ ಹಿಂದೆ ನಡೀತಿರುವಂಥ ರಾಜಕೀಯ ಎಲ್ಲ ಈಗಾಗಲೇ ನಾವು ಮಾತಾಡಿದ್ದೀವಿ. ಈ ಮಂದಿರ ಅಲ್ಲಿ ಆಗ್ತಿರೋದಕ್ಕೆ ಪ್ರಧಾನವಾದಂಥ ಕಾರಣದ ಬಗ್ಗೆನೂ ನಾವು ಮಾತಾಡಿದ್ದೀವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಹಾಗೂ ಭಾವಿ ಮುಖ್ಯ ನ್ಯಾಯಾಧೀಶರುಗಳ ಒಳಗೊಂಡ ಈ ದೇಶದ ನ್ಯಾಯಾಂಗದ ಅತ್ಯುನ್ನತವಾದಂಥ 5 ಜನ ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ ಅನ್ನುವಂಥದ್ದು ಸಾಬೀತಾದರೂ ಕೂಡ ಪ್ರಬಲ ಜನಾಂಗದವರ ಶ್ರದ್ಧೆ, ಅದಕ್ಕೆ ನಾವು ಹೆಚ್ಚಿಗೆ ಮಹತ್ವ ಕೊಡಬೇಕಾಗುತ್ತೆ ಎನ್ನುವಂತಹ ದೇಶದ ಸಂವಿಧಾನದಲ್ಲಿ ಅದಕ್ಕೊಂದು ಬುನಾದಿಯೇ ಇಲ್ಲ. ನಮ್ಮ ನ್ಯಾಯ ಸಂಹಿತೆಯಲ್ಲೂ ಕೂಡ ಸಾಕ್ಷಿ ಪುರಾವೆಗಳನ್ನು ಬಿಟ್ಟು ಬೇರೆ ಯಾವುದೇ ಶ್ರದ್ಧೆ ಸಂಹಿತೆಗಳವರು ಪ್ರಬಲ ಜನಾಂಗದವರೇ ಆಗಿರ್ಬೋದು, ದುರ್ಬಲ ಜನಾಂಗದವರೇ ಆಗಿರ್ಬೋದು, ಸಾಕ್ಷಿ ಪುರಾವೆಗಳು ಮತ್ತು ನ್ಯಾಯ ಮತ್ತು ಕಾನೂನನ್ನು ಆಧರಿಸಿ ಮಾತ್ರ ತೀರ್ಪು ಕೊಡಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನ ಹೇಳುವಂಥದ್ದು, ನ್ಯಾಯ ಸಂಹಿತೆ ಹೇಳುವಂಥದ್ದು. ಇನ್ಫ್ಯಾಕ್ಟ್ 1200 ಪುಟದ ತೀರ್ಪಿನಲ್ಲಿ ಮೊದಲ ಒಂದು 700 ಪುಟದಲ್ಲಿ ಇವರು ಅದನ್ನೇ ಬರೀತಾರೆ, ಈ 5 ಜನ ನ್ಯಾಯಾಧೀಶರು ಕೂಡ. ಬಟ್ ಅದಾದ ಮೇಲೆ ಯಾವುದೇ ನ್ಯಾಯ ಸಂಹಿತೆಯ ನ್ಯಾಯದ ಮಾನದಂಡಗಳ ಹಿಡಿತಕ್ಕೆ ಸಿಗದಂತೆ ಒಂದು ಈ ದೇಶದ ಮೆಜಾರಿಟೇರಿಯನ್ ಒತ್ತಡಕ್ಕೆ ಮಣಿದು ಎಲ್ಲ ಕಾನೂನುಗಳನ್ನು ನ್ಯಾಯ ಸಂಹಿತೆಯನ್ನು ಗಾಳಿಗೆ ತೂರಿ ಅಲ್ಲಿ ಇವತ್ತು ಮಂದಿರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದರಿಂದಾಗಿ ಇವತ್ತು ಇಡೀ ಭಾರತದಾದ್ಯಂತ ಪ್ರಚಲಿತದಲ್ಲಿರೋದೇನಪ್ಪ ಅಂತಂದರೆ, ಸುಪ್ರೀಂ ಕೋರ್ಟು ಕೂಡ ಅದು ರಾಮ ಜನ್ಮಭೂಮಿ ಅಂತ ಒಪ್ಕೊಂಡ್ಬಿಟ್ಟಿದೆ ಮತ್ತು ಮಸೀದಿಯ ಕೆಳಗಡೆ ಮಂದಿರ ಇತ್ತು, ಅದನ್ನು ಒಡೆದಾಕ್ಬಿಟ್ಟೆ ಮಸೀದಿ ಕಟ್ಟಿದ್ರು ಅಂತ ಸುಪ್ರೀಂ ಕೋರ್ಟೇ ಹೇಳ್ಬಿಟ್ಟಿದೆ ಅನ್ನುವಂಥ ಅಪಪ್ರಚಾರವೂ ಕೂಡ ಸುಪ್ರೀಂ ಕೋರ್ಟ್ ಈ ವಿಷಯದ ಬಗ್ಗೆ ಹಾಗೆ ಹೇಳಿಲ್ಲ, ಅಪಪ್ರಚಾರವೂ ಕೂಡ ಮಾಡ್ತಿದ್ದಾರೆ. ಅದರ ಪರಿಣಾಮಗಳನ್ನು ಕೂಡ ನಾವು ನೋಡ್ತೀವಿ. ಇದರ ಮುಂದುವರೆದ ಭಾಗವಾಗಿ ಅಂದರೆ ಈಗ ಏನಾಗ್ತಾ ಇದೆ, ಈಗ ರಾಮ ಮಂದಿರವನ್ನು ಅಲ್ಲಿ ಕಟ್ಟಬೇಕು ಅಂತ ಶುರುವಾದ ಮೇಲೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅದು ಕೇವಲ ರಾಮ ಮಂದಿರ ಅಲ್ಲ, ಅದು ರಾಷ್ಟ್ರ ಮಂದಿರ. ರಾಮ ಈಗಾಗಲೇ ರಾಮ ಮಂದಿರದ ನಿರ್ಮಾಣ ಸಮಿತಿಯ ಆ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರೋ ಚಂಪತ್ರಾಯ್ ಅವರು ಕೂಡ ಹೇಳಿರೋ ಹಾಗೆ ಆ ದೇವಸ್ಥಾನ ರಾಮ ಹಿಂದೂಗಳ ರಾಮಾನಂದ ಸಂಪ್ರದಾಯಕ್ಕೆ ಸೇರಿರೋರಿಗೆ ರಾಮಾನಂದ ಸಂಪ್ರದಾಯದವ್ರಿಗೆ ಸೇರುತ್ತೆ ಹೊರತು ಅದು ರಾಮಾನುಜ ಸಂಪ್ರದಾಯದವ್ರಿಗಾಗಲಿ, ಶೈವರಿಗಾಗಲಿ, ಸಂತರಿಗಾಗಲಿ, ಶಾಕ್ತರಿಗಾಗಲಿ ಸೇರಿದ್ದಲ್ಲ ಅಂತೇಳಿ ಅದೊಂದು ನಿರ್ದಿಷ್ಟ ಸಮುದಾಯದ ಒಂದು ಪಂಥದ ಅನುಯಾಯಿಗಳದ್ದು ಮಾತ್ರ ಅಂತಂದ್ಬಿಟ್ಟು ಸ್ಪಷ್ಟವಾಗಿ ಹೇಳಾಗಿದೆ. ಆದರೂ ಕೂಡ ರಾಮ ಮಂದಿರವನ್ನು ರಾಷ್ಟ್ರಮಂದಿರ ಅಂತ ಕರೆಯುವುದರಲ್ಲಿ ತುಂಬ ನಿರ್ದಿಷ್ಟವಾದಂಥ ಒಂದು ರಾಜಕಾರಣ ಇದೆ. ಒಂದು ಬಹುಸಂಖ್ಯಾತ ಸಮುದಾಯದ ಧರ್ಮವೇ ಈ ದೇಶದ ಧರ್ಮ. ಅಂದರೆ ನಮ್ಮ ಸಂವಿಧಾನ ಈ ದೇಶದ ಪ್ರಭುತ್ವಕ್ಕೆ ಯಾವುದೇ ಧರ್ಮದ ಪರವಾಗಿ ಈ ದೇಶದಿಲ್ಲ. ಪಾಕಿಸ್ತಾನ ಇಸ್ಲಾಮನ್ನು ಹೇಳ್ಬೋದು, ಶ್ರೀಲಂಕಾ ಬೌದ್ಧ ಧರ್ಮ ನಮ್ಮದು ಅಂತ ಹೇಳ್ಬೋದು. ಆದರೆ ಭಾರತ ತನ್ನನ್ನು ತಾನು ಒಂದು ಧರ್ಮ ನಿರಪೇಕ್ಷ, ಯಾವುದೇ ಒಂದು ಧರ್ಮಕ್ಕೆ ಸೇರದ ಪ್ರಭುತ್ವ ಈ ದೇಶದಲ್ಲಿ ಹುಟ್ಟಿದ ಯಾವುದೇ ಧರ್ಮದವರಿಗೆ ಸಮಾನವಾಗಿ ಬಾಳಲು ಎಲ್ಲ ಅವಕಾಶಗಳನ್ನು ಕೊಡಲಾಗುತ್ತೆ. ಇಂಥ ಧರ್ಮಕ್ಕೆ ಸೇರಿದವರು ಅಂತನ್ಬಿಟ್ಟು ಯಾವುದಾದ್ರೂ ಒಂದು ಧರ್ಮಕ್ಕೆ ವಿಶೇಷವಾದಂಥ ಸೌಲಭ್ಯಗಳನ್ನು ಕೊಡಲ್ಲ. ಇಂಥ ಧರ್ಮಕ್ಕೆ ಸೇರಿದವರಿಗೆ ಸೇರಿದ್ದಾರೆ ಎನ್ನುವ ಕಾರಣಕ್ಕೆ ಯಾವುದೇ ತಾರತಮ್ಯವನ್ನು ಕೂಡ ಮಾಡಲ್ಲ ಅನ್ನೋದು ನಮ್ಮ ಸಂವಿಧಾನದ ಮೂಲ ನೆಲೆ. ಆದರೆ ಈ ರಾಮ ಮಂದಿರ ನಿರ್ಮಾಣದ ಭರಾಟೆ ಮತ್ತು ಅದರ ಒಟ್ಟಾರೆ ರಾಮ ಜನ್ಮಭೂಮಿ ಚಳುವಳಿ ಏನು 30-40 ವರ್ಷದಿಂದ ಪ್ರಾರಂಭ ಆಯಿತು, ಅದನ್ನು ಚಳುವಳಿ ಅನ್ನಬಾರದು, ಅದೊಂದು ರೀತಿಯ ದ್ವೇಷ ರಾಜಕಾರಣ ಏನು ಶುರುವಾಯಿತು, ಅದರ ಭಾಗವಾಗಿಯೇ ಈ ದೇಶ ಬರೀ ಹಿಂದೂಗಳಿಗೆ ಸೇರಿದ್ದು, ಉಳಿದವರು ಎರಡನೇ ದರ್ಜೆ ಪ್ರಜೆಗಳಾಗಿರಬೇಕು ಅನ್ನುವಂತಹ ಒಂದು ಮೌಲ್ಯಗಳು ಅದ್ರ ಜೊತೆ ಜೊತೆಗೆ ಬಂತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರ ಪರಾಕಾಷ್ಠೆ ಈ ಒಂದು ಒಟ್ಟಾರೆ ಈ ರಾಮ ಮಂದಿರ ನಿರ್ಮಾಣದ ಹಂತದಲ್ಲಿ ತಲುಪಿ ಮುಖ್ಯಮಂತ್ರಿ ಎನ್ನುವಂತಹ ಸಾಂವಿಧಾನಿಕ ಹುದ್ದೆನಲ್ಲಿರುವಂತಹ ಒಬ್ಬ ಮನುಷ್ಯ ಅದು ರಾಷ್ಟ್ರ ಮಂದಿರ ಅಂಥೇಳಿ ರಾಮ ಮಂದಿರಕ್ಕೆ ಅದನ್ನು ಇನ್ನೂ ಮುಂದುವರೆದು ತಮ್ಮ ಪ್ರಧಾನಮಂತ್ರಿ ಮೋದಿಯವರು ಈ ದೇಶದ 140 ಕೋಟಿ ಜನವೂ ಕೂಡ ಜನವರಿ 22ನೇ ತಾರೀಕು ತಮ್ಮ ಮನೆಯಲ್ಲಿ ರಾಮ ಜಪವನ್ನು ಮಾಡಬೇಕು, ಮನೆ ಮುಂದೆ ದೀಪವನ್ನು ಬೆಳಗಬೇಕು ಅಂತೇಳಿ ಒಂದು ಧರ್ಮವನ್ನು ಒಂದು ದೇಶಕ್ಕೆ ಸಮೀಕರಿಸಿ, ಒಂದು ಧರ್ಮದ ಒಂದು ಪಂಥದ ದೇವರನ್ನು ಇಡೀ ದೇಶದ ದೇವರು ಅಂತನ್ಬಿಟ್ಟು, ಅಂದರೆ ಫಸ್ಟ್ ಆಫ್ ಆಲ್ ಒಂದು ದೇಶಕ್ಕೆ ಒಂದು ದೇವರು ಇರಬೇಕಾಗಿಲ್ಲ, ದೇಶ ನಡಿಬೇಕಾಗಿರೋದು ಸಂವಿಧಾನದ ಆಧಾರದಲ್ಲಿ. ಆದರೆ ಅದನ್ನೇ ಸಂಪೂರ್ಣವಾಗಿ ಈ ಒಂದು ದೇವಾಲಯ ನಿರ್ಮಾಣದ ರಾಜಕಾರಣದಲ್ಲಿ ಆಳದಲ್ಲಿ ಹರಿತಿರುವಂಥ ಮತ್ತೊಂದು ದೊಡ್ಡ ಪ್ರವಾಹ ಏನಪ್ಪ ಅಂತಂದರೆ ಸಂವಿಧಾನದ ಈ ಮೌಲ್ಯಗಳನ್ನು ಸಂಪೂರ್ಣವಾಗಿ ಕೊಚ್ಚಿ ಹಾಕುವಂತಹ ಒಂದು ಪ್ರವಾಹವು ನಡೆದಿದೆ. ಅದೇನಪ್ಪ ಅಂತಂದರೆ ಈ ದೇಶವನ್ನು ಒಂದು ಸೆಕ್ಯುಲರ್ ರಾಷ್ಟ್ರವನ್ನಾಗಿ ಅಲ್ಲದೆ ಒಂದು ಧರ್ಮ, ಒಂದು ಧರ್ಮಾಧಾರಿತ ಅಥವಾ ಒಂದು ಬಹುಸಂಖ್ಯಾತರ ಕೋಮುವಾದವನ್ನು ಆಧರಿಸಿದಂಥ ಒಂದು ರಾಷ್ಟ್ರವನ್ನು ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ. ಅದರ ರಿಫ್ಲೆಕ್ಷನ್ನು, ಅದರ ಪ್ರತಿಫಲನವೇ ಈ ರಾಜಕಾರಣ. ಬಟಾ ಬಯಲಲ್ಲಿ ಬಹಿರಂಗವಾಗಿ ಯಾವುದೇ ಒಂದು ಲಜ್ಜೆ ಇಲ್ದಿರ, ಒಂದು ಕಡೆ ಸುಪ್ರೀಂ ಕೋರ್ಟೇ ಹಂಗೆ ಹೇಳಿದ್ರಿಂದ, ಈ ಕಡೆ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಹಂಗೆ ಹೇಳ್ತಿರೋದ್ರಿಂದ ಅದರ ಮುಂದುವರಿಕೆಯ ಭಾಗವಾಗಿ ನಿನ್ನೆ 17ನೇ ತಾರೀಕು, ಜನವರಿ 17ನೇ ತಾರೀಕು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ, ಭಾರತದ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ ಮನ್ನನ್ ಕುಮಾರ್ ಮಿಶ್ರಾ ಅನ್ನುವಂಥವ್ರು, ಅವರು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಕೂಡ, ಅವರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ ನ್ಯಾಯಾಧೀಶ DY Chandrachud ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ.
ಆ ಪತ್ರ ಮೊದಲನೇದಾಗಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತಂದ್ರೆ ಏನು ಅನ್ನೋದೊಂದು ಅರ್ಥ ಮಾಡ್ಕೊಳ್ಳೋಣ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ವೆಬ್ಸೈಟ್ಗೆ ಹೋಗಿ ನೀವು ನೋಡೋದಾದರೆ, ಇದು ಭಾರತದ ಎಲ್ಲ ವಕೀಲರ ರೀತಿ ರಿವಾಜುಗಳನ್ನು, ಎಟಿಕ್ವೆಟ್ ಮತ್ತು ಅವರ ನಡತೆಗಳನ್ನು, ಕಾಂಡಕ್ಟನ್ನು ಮತ್ತು ವಕೀಲರ ಕ್ಯಾರೆಕ್ಟರ್ನ ಮತ್ತು ಅವರ ವಕೀಲರ ಆಶೋತ್ತರಗಳನ್ನು ಸಂವಿಧಾನಕ್ಕೆ ಬದ್ಧವಾಗಿ ಪೂರೈಸುವುದಕ್ಕೆ ಮತ್ತು ಅದನ್ನು ಮುಂದೆ ತೆಗೆದುಕೊಂಡು ಹೋಗುವುದಕ್ಕೆ ಕಟ್ಟಿರುವಂತಹ ಸಂಸ್ಥೆ. ಎಲ್ಲ ದೇಶದಲ್ಲ ಇತರ ರಾಜ್ಯಗಳಲ್ಲಿರುವಂತಹ ಆಯಾ ರಾಜ್ಯಗಳ ಬಾರ್ ಕೌನ್ಸಿಲ್ ಎಲ್ಲವೂ ಕೂಡ ಇದಕ್ಕೆ ಅಫಿಲಿಯೇಟ್ ಆಗಿರುತ್ತೆ. ಯಾವುದೇ ಲಾ ಯೂನಿವರ್ಸಿಟಿ, ಲಾ ಕಾಲೇಜುಗಳಿರ್ಬೋದು, ಅದಕ್ಕೆ ಬಾರ್ ಕೌನ್ಸಿಲ್ಲು ಮನ್ನಣೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಹೇಗಿದೆಯೋ ಹಾಗೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ. ಹೀಗೆ ಭಾರತದ ವಕೀಲ ಸಮುದಾಯದ ಅತ್ಯಂತ ಪ್ರಮುಖವಾದಂಥ ಸಂಸ್ಥೆ, ಒಂದು ಸಂವಿಧಾನಬದ್ಧವಾಗಿ ಒಂದು ಪಾರ್ಲಿಮೆಂಟ್ ಆ್ಯಕ್ಟ್ ಮೂಲಕ 1900 ಪಾರ್ಲಿಮೆಂಟ್ ಆ್ಯಕ್ಟ್ ಮೂಲಕ ಜಾರಿಗೆ ಬಂದಂಥ ಸಂಸ್ಥೆ. ಈ ಸಂಸ್ಥೆ ಅಷ್ಟು ಪ್ರಮುಖವಾದಂಥ ಹುದ್ದೆ. ಮತ್ತು ಬಾರ್ ಅಂದರೆ ಏನಪ್ಪ ಅಂತಂದರೆ, ಬಾರ್ ಆ್ಯಂಡ್ ಬೆಂಚ್ ಇವೆರಡೂ ಕೂಡ, ಅಂದರೆ ನ್ಯಾಯಾಧೀಶರು ಮತ್ತು ವಕೀಲರು ಇವರು ಇಬ್ಬರೂ ಕೂಡಿಕೊಂಡು ಈ ದೇಶದಲ್ಲಿ ನ್ಯಾಯ ಸಂಹಿತೆಯನ್ನು ಉಳಿಸುವುದು ಮತ್ತು ನ್ಯಾಯವನ್ನು ಕೊಡುವ ಒಂದು ಒಟ್ಟಾರೆ ಕ್ರಮ ಏನಿದೆ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂಥದ್ದು ಪ್ರಮುಖವಾದಂಥ ಉದ್ದೇಶ. ಅದರಲ್ಲೂ ವಿಶೇಷವಾಗಿ ಸೀನಿಯರ್ ಲಾಯರ್ಗಳನ್ನ, ಅಂದರೆ ಸೀನಿಯರ್ ಅಡ್ವೊಕೇಟ್ ಅಂತ ಯಾರು ಕರೀತಾರೆ, ಅವ್ರನ್ನ ಒಬ್ಬ ಕಾನ್ಸ್ಟಿಟ್ಯೂಷನಲ್ ಆಫೀಸರ್ ಅಂತಲೇ ಕರೀತಾರೆ, ಕೋರ್ಟ್ ಆಫೀಸರ್ ಅಂತಲೇ ಕರೀತಾರೆ. ಅವರ ಜವಾಬ್ದಾರಿ ಏನಪ್ಪ ಅಂತಂದರೆ, ಯಾವುದಾದ್ರೂ ಒಂದು ಪ್ರಕರಣ ಬಂತು ಅಂತಂದರೆ ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಪರವಾಗಿ, ಕಕ್ಷಿದಾರನ ಪರವಾಗಿ ವಕಾಲತ್ತು ವಹಿಸುವುದು ಮಾತ್ರವಲ್ಲ, ಆ ವಕಾಲತ್ತು ವಹಿಸುವ ಮೂಲಕ ಜಡ್ಜುಗಳು ನ್ಯಾಯವನ್ನು ಕೊಡುವುದಕ್ಕೆ ಸಹಕರಿಸಬೇಕು ಅನ್ನೋದು ಅದರ ಆದರ್ಶ. ಅಂದರೆ ಆ ಅರ್ಥದಲ್ಲಿ ನ್ಯಾಯಾಧೀಶರಿಗೆ ಎಷ್ಟು ಜವಾಬ್ದಾರಿ ಇರುತ್ತೋ ಈ ದೇಶದಲ್ಲಿ ಸಂವಿಧಾನಬದ್ಧವಾದಂಥ ನ್ಯಾಯವನ್ನು ಕೊಡುವುದಕ್ಕೆ ಅಷ್ಟೇ ಮುಖ್ಯವಾದಂಥ ಜವಾಬ್ದಾರಿ ವಕೀಲರಿಗೂ ಇರ್ತದೆ, ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೂ ಇರ್ತದೆ. ಇಂಥ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಮುಖ್ಯಸ್ಥರಾಗಿರೋ ಮನನ್ ಕುಮಾರ್ ಮಿಶ್ರಾ ಅವರು ಏನನ್ನ ಪತ್ರ ಬರೆದಿದ್ದಾರೆ ಅಂತಂದರೆ, ಆ ಪತ್ರದ ಒಕ್ಕಣೆ ತಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡಬೇಕು. ಅದರಲ್ಲಿ ಅವರು ಏನು ಕೇಳಿದ್ದಾರೆ? Request for grant of holiday in Supreme Court, High Courts, district courts etcetera on the occasion of Shri Ram Mandir inauguration on 22nd January 2024, acknowledging its cultural and national significance. ಜನವರಿ 22ರಂದು ಏನು ಅಯೋಧ್ಯದಲ್ಲಿ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಅವತ್ತು ಭಾರತದ ಸುಪ್ರೀಂ ಕೋರ್ಟು, ಎಲ್ಲ ಹೈಕೋರ್ಟುಗಳು ಮತ್ತು ಎಲ್ಲ ಜಿಲ್ಲಾ ಕೋರ್ಟುಗಳಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಬೇಕು ಅಂತ ಕೇಳಿ, ಏನಕ್ಕಾಗಿ ಅಂತ ಕೇಳ್ತಿದ್ದಾರೆ ಅಂತಂದರೆ, ಅಕ್ನಾಲಜಿಂಗ್, ಹಾಗೆ ರಜೆ ಕೊಡುವುದರ ಮೂಲಕ ಈ ರಾಮ ಮಂದಿರದ ಕಲ್ಚರಲ್ ಅಂಡ್ ನ್ಯಾಷನಲ್ ಸಿಗ್ನಿಫಿಕೆನ್ಸ್, ಸಾಂಸ್ಕೃತಿಕ ಮತ್ತು ರಾಷ್ಟ್ರೀಯ ಮಹತ್ವವನ್ನು ಎತ್ತಿ ಹಿಡಿಯುವುದರ ಭಾಗವಾಗಿ ಎಲ್ಲ ಕೋರ್ಟ್ಗಳಿಗೂ ಕೂಡ ರಜೆ ಘೋಷಿಸಿ. ನಾನು ಹೋಗಬೇಕು, ನಾನೊಬ್ಬ ಹಿಂದೂ ಭಕ್ತ, ನಾನು ರಾಮ ಭಕ್ತ, ನಾನು ಬರೋಕ್ಕಾಗಲ್ಲ ಅಂತ ಯಾರಾದರೂ ಕೇಳ್ಕೊಂಡ್ರೆ ಅದು ವ್ಯಕ್ತಿಗತವಾಗಿ ಆ ಥರದ ರೆಸ್ಟ್ರಿಕ್ಟೆಡ್ ಹಾಲಿಡೇಸ್ ಅಂತಲೇ ಇರ್ತವೆ. ಯಾರಾದರೂ ನಿರ್ದಿಷ್ಟ ಧರ್ಮಕ್ಕೆ ಸೇರಿದಂಥವರ ನಿರ್ದಿಷ್ಟ ಸಂಪ್ರದಾಯಗಳಿಗೆ ಅವರು ವೈಯಕ್ತಿಕವಾಗಿ ಖಾಸಗಿಯಾಗಿ ಹೋಗಿ ಮಾಡಬಹುದು, ಅದು ಬೇರೆ ಪ್ರಶ್ನೆ. ರಾಮ ಭಕ್ತರೆಲ್ಲ ರಾಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋ ಅದರಲ್ಲೇನು ಸಮಸ್ಯೆ ಇಲ್ಲ, ನಮ್ಮ ಸಂವಿಧಾನವೇ ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆದರೆ ಬರೀ ರಾಮ ಮಂದಿರ ಮಾತ್ರ ನ್ಯಾಷನಲ್ ಸಿಗ್ನಿಫಿಕೆನ್ಸ್, ರಾಷ್ಟ್ರೀಯ ಮಹತ್ವ, ರಾಷ್ಟ್ರೀಯ ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವುದು ಅನ್ನೋದು ಪಕ್ಕಾ RSSನ ಹಿಂದುತ್ವದ, ಈ ದೇಶ ಹಿಂದೂಗಳಿಗೆ ಸೇರಿದ್ದು, ರಾಮ ಅಂತಂದರೆ ದೇಶ, ಹಿಂದೂ ಧರ್ಮ ಅಂದರೆ ಹಿಂದೂ ದೇಶ ಅನ್ನುವಂತಹ ಒಂದು ರಾಜಕಾರಣ ಏನಿದೆ ಅದನ್ನೇ ಸ್ಪಷ್ಟವಾಗಿ ಇಲ್ಲಿ ಧ್ವನಿಸ್ತಾ ಇದ್ದಾರೆ. ಇವರು ಬಾರ್ ಕೌನ್ಸಿಲ್ನ ಚೇರ್ಮನ್ ಅಂದರೆ ಈ ದೇಶದ ವಕೀಲ ಸಮುದಾಯ ಸಂವಿಧಾನವನ್ನು ಉಳಿಸುವುದಕ್ಕೆ ನ್ಯಾಯಾಂಗದ ನ್ಯಾಯಾಧೀಶರಿಗೆ ಸಹಾಯ ಮಾಡುವ ಮತ್ತು ವಕೀಲ ಸಮುದಾಯವನ್ನು ಸಜ್ಜುಗೊಳಿಸುವ ಜವಾಬ್ದಾರಿ ಹೊಂದಿರುವಂಥವರು, ವಕೀಲ ಸಮುದಾಯದ ರೀತಿ ರಿವಾಜುಗಳನ್ನು, ಮೌಲ್ಯದ ಮಾನದಂಡಗಳನ್ನು ಹಾಕುವಂಥವರು. ಇವರೇ ರಾಮನ ದೇವಸ್ಥಾನದ ನಿರ್ಮಾಣ ನ್ಯಾಷನಲ್ ಸಿಗ್ನಿಫಿಕೆನ್ಸ್, ರಾಷ್ಟ್ರೀಯ ಮಹತ್ವದ್ದು ಅಂತ ಘೋಷಿಸ್ತಾರೆ. ಅಲ್ಲಿಗೆ ನಿಲ್ಲೋದಲ್ಲ, ಮುಂದುವರೆದವ್ರು ಏನು ಹೇಳ್ತಾರೆ? This event holds immense religious, historical and cultural significance for millions of people across the country, making the realization of a long awaited dream and the culmination of legal proceedings that have been pivotal in defining national structure. ರಾಮನ ಮಂದಿರದ್ದು ಇದ್ದದ್ದು ಒಂದು ವ್ಯಾಜ್ಯ, ಅದು ಯಾರಿಗೆ ಸೇರಬೇಕು ಅನ್ನೋದೊಂದು ವ್ಯಾಜ್ಯ ಇತ್ತು. ಆ ವ್ಯಾಜ್ಯದ ಸುತ್ತ ಇವರು ರಾಜಕಾರಣ ಮಾಡಿದ್ರು. ಅದನ್ನು ಅನಗತ್ಯವಾಗಿ ಒಂದು ರಾಷ್ಟ್ರೀಯ ಮಹತ್ವದ ವಿಷಯವನ್ನು ಮಾಡಿದ್ರು. ಅಂದರೆ ಒಂದು ಪಕ್ಷ ಮಾಡಿದಂಥ ಒಂದು ರಾಜಕಾರಣವನ್ನು ಅಧಿಕೃತವಾದಂಥ ರಾಷ್ಟ್ರ ರಚನೆಯ ಭಾಗ, ನ್ಯಾಷನಲ್ ಸ್ಟ್ರಕ್ಚರ್ನ ಭಾಗ ಅಂತೇಳಿ ಇವರು ಭಾರತ ಅಂದರೇನು ಅನ್ನೋದನ್ನು ಡಿಫೈನ್ ಮಾಡುತ್ತಂತೆ, ಡಿಫೈನಿಂಗ್ ನ್ಯಾಷನಲ್ ಸ್ಟ್ರಕ್ಚರ್. ಈಗ ಒಬ್ಬ ವ್ಯಕ್ತಿ ರಾಮ ಇಡೀ ಜಗತ್ತಿಗೆ ದೇವರು, ಎಲ್ಲ ದೇವರನ್ನ ಈ ಜಗತ್ತಿನ ಎಲ್ಲ ಮನುಷ್ಯರಿಗೂ ಕೂಡ ಆತ ಪ್ರಭಾವಿಸ್ತಾನೆ, ಆತ ಅತ್ಯಂತ ಮೌಲಿಕ ವ್ಯಕ್ತಿ ಅಂತ ಯಾರಾದರೂ ನಂಬಿಕೆ ಇಟ್ಕೊಂಡ್ರೆ ಅದರಲ್ಲಿ ಏನು ತಪ್ಪಿಲ್ಲ, ಅದವರ ಖಾಸಗಿ ಸ್ವಾತಂತ್ರ್ಯ, ಅವರ ಹಕ್ಕು. ಆದರೆ ಅದನ್ನು ಅಧಿಕೃತವಾಗಿ ಭಾರತದ ಸಂವಿಧಾನದ ರಕ್ಷಣೆ ಮಾಡಬೇಕಾಗಿರುವ ಸುಪ್ರೀಂ ಕೋರ್ಟು ಗಮನಿಸಿ, ಹೌದು ಇದು ರಾಷ್ಟ್ರೀಯ ಮಹತ್ವದ್ದು ಅಂಥೇಳಿ ಯಾವ ಧರ್ಮಕ್ಕೂ ತಾರತಮ್ಯ ಮಾಡಲ್ಲ ಅನ್ನೋ ಸಂವಿಧಾನದ ಮೌಲ್ಯಗಳನ್ನು ಬಿಟ್ಟಾಕಿ ನೀವು ಇದಕ್ಕೆ ಮಾತ್ರ ರಜಾ ಕೊಡಿ ಅಂತ ಕೇಳ್ತಿದ್ರು. ಒಂದು ರಿಲಿಜಿಯಸ್ ಇವೆಂಟ್, ತುಂಬ ರಿಲಿಜಿಯಸ್, ಹಿಸ್ಟಾರಿಕಲ್, ಕಲ್ಚರಲ್ ಸಿಗ್ನಿಫಿಕೆನ್ಸ್ ಅಂತಾರೆ. ಒಂದು ನಿರ್ದಿಷ್ಟ ಧರ್ಮದ ಆಚರಣೆಗೆ ಇಡೀ ದೇಶಕ್ಕೆ ರಜಾ ಕೊಡಿ ಎನ್ನುವುದರ ಹಿಂದ್ಗಡೆ ಇರೋ ತತ್ವ, ಇದರ ಹಿಂದ್ಗಡೆ ಇರೋ ತರ್ಕವೂ ಕೂಡ ಇದೆ ಅಲ್ವಾ? ಮುಂದುವರೆದು ಏನು ಹೇಳ್ತಾರೆ?
ಕೋರ್ಟ್ ತೀರ್ಮಾನದ ಬಗ್ಗೆನೂ ಕೂಡ ಇವತ್ತೇನು ಅಪಪ್ರಚಾರವನ್ನು ಇವತ್ತು RSS BJP ಮಾಡ್ತದೆ. ಇನ್ಫ್ಯಾಕ್ಟ್ ಸಂವಿಧಾನದ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಬಾಬ್ರಿ ಮಸೀದಿ ವಿಷಯದಲ್ಲಿ ಮಾಡಿದ್ದು ಪರಮ ಅನ್ಯಾಯ. ಯಾಕಂದರೆ ಇದ್ರ ಬಗ್ಗೆ ನಾವು ಈಗಾಗಲೇ ಮಾತಾಡಿದ್ದೀವಿ, ಸಾಕ್ಷಿ ಪುರಾವೆ ಇರಲಿಲ್ಲ, ಸಾಕಷ್ಟು ಸಾಕ್ಷಿ ಪುರಾವೆ ಇರಲಿಲ್ಲ ಅಂತಂದರೂ ಕೂಡ ಅವರು ಮತ್ತು ಮಸೀದಿ ಕೆಳಗಡೆ ಮಂದಿರ ಇರಲಿಲ್ಲ ಅನ್ನೋದು ಸಾಬೀತಾದರೂ ಕೂಡ ಹಿಂದೂಗಳಿಗೆ ಅಲ್ಲಿಗೆ ಮಂದಿರ ಕಟ್ಟುವುದಕ್ಕೆ ಈ ಒಂದು ನಿರ್ದಿಷ್ಟ ಸಂಸ್ಥೆಗೆ ಅವಕಾಶ ಮಾಡಿಕೊಟ್ರು. ಆದರೆ ಹೌದು, ಅಲ್ಲಿ ರಾಮ ಹುಟ್ಟಿದ್ದು ನಿಜ ಅನ್ನುವಂತಹ ವಿಷಯಗಳ ತಾತ್ಪರ್ಯಕ್ಕೆ ಹೋಗಲಿಲ್ಲ. ಅದು ಒಬ್ಬ ಬಹುಸಂಖ್ಯಾತರ ಶ್ರದ್ಧೆ ಅನ್ನೋದನ್ನ ಅಷ್ಟೇ ಹೇಳಿದ್ದಾರೆ. ಆದರೆ ಇಲ್ಲವರು ಮುಂದುವರೆದೇನು ಹೇಳ್ತಾರೆ, Supreme Court's historic verdict on 9th November 2019 which affirmed the birth place of Lord Rama. Lord Rama ಅಲ್ಲೇ ಹುಟ್ಟಿದ್ದು ಅನ್ನುವುದನ್ನು ಸುಪ್ರೀಂ ಕೋರ್ಟಿನ ತೀರ್ಮಾನ ಎತ್ತಿ ಹಿಡಿದಿದೆ. ಸುಪ್ರೀಂ ಕೋರ್ಟ್ ಆ ತೀರ್ಮಾನದಲ್ಲಿ ಹಂಗೆ ಹೇಳಿಲ್ಲ, ಬಹುಸಂಖ್ಯಾತರು ಹಂಗೆ ಭಾವಿಸ್ತಾರೆ ಅನ್ನೋದನ್ನು ಒಂದು ಬುನಾದಿಯಾಗಿ ಇಟ್ಕೊಂಡು ಕೊಟ್ಟಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಹೌದು ಅಂತೇಳಿ, ಯಾಕಂದರೆ ಸುಪ್ರೀಂ ಕೋರ್ಟ್ಗೆ ಮ್ಯಾಂಡೇಟ್ ಇಲ್ಲ, ಆ ಪರಿಣಿತಿನೂ ಇರೋದಿಲ್ಲ. ರಾಮ ಅಲ್ಲಿ ಹುಟ್ಟದ್ನ ಇಲ್ವಾ. ಇನ್ಫ್ಯಾಕ್ಟ್ 1994ರಲ್ಲಿ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ಅಲ್ಲಿ ಹಿರಿಯ ನ್ಯಾಯಾಧೀಶರಿಗೆ ಇದ್ರ ಬಗ್ಗೆ ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿದಾಗ, ನ್ಯಾಯಾಂಗ ಇಂತಹ ಧಾರ್ಮಿಕ ವಿಷಯಗಳಲ್ಲಿ ಮೂಗು ತೂರಿಸಲೇಬಾರದು, ನಮ್ಮನ್ನು ಕೇಳಲೇಬೇಡಿ ಇವನ್ನ, ಇದು ರಾಜಕೀಯದವರು ಅಥವಾ ಆಯಾ ಪಾರ್ಟಿಗಳು ಬಗೆಹರಿಸ್ಕೊಳ್ಬೇಕಾಗಿರೋ ವಿಷಯ, ನ್ಯಾಯಾಂಗ ಈ ರೀತಿ ಧಾರ್ಮಿಕ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡಲೇಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿತ್ತು. ಆದರೆ ತೀರ್ಪನ್ನೇ ಇವರು ಸಂಪೂರ್ಣವಾಗಿ, ಯಾರು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ ಮುಂದುವರೆದು ಅವರು ಇನ್ನೂ ಏನು ಹೇಳ್ತಾರೆ ಅಂತಂದರೆ, Lord Ram's universal significance extends beyond cultural and religious boundaries, touching the hearts and minds of people across the diverse communities and belief systems. ರಾಮನ ಮಹತ್ವ ಯಾವುದೇ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಗಡಿಗಳನ್ನು ದಾಟಿ ಎಲ್ಲ ಭಿನ್ನ ಭಿನ್ನ ಸಮುದಾಯಗಳ ಎಲ್ಲ ಜನರ ಹೃದಯವನ್ನು ಮತ್ತು ಅವರ ತಿಳುವಳಿಕೆಯನ್ನು, ಅವರ ನಂಬಿಕೆಗಳನ್ನು ಪ್ರಭಾವಿಸುತ್ತೆ. ಇದನ್ನು ಯಾರು ಹೇಳ್ತಾರೆ? ಇದೊಂದು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಹೌದೌದು ರಾಮನ ಆದರ್ಶಗಳನ್ನು ಎಲ್ಲರೂ ಒಪ್ಕೋತಿದ್ದಾರೆ, ಹಂಗಿಲ್ವಲ್ಲ ವಾಸ್ತವದಲ್ಲಿ, ಅದನ್ನು ಚಂಪತ್ರಾಯ ಒಪ್ಕೊಳ್ಳೋದಿಲ್ವಲ್ಲ ಹಂಗೆ ನೋಡಿದ್ರೆ. ಮತ್ತು ಈ ದೇಶದಲ್ಲಿರೋ ಹಲವಾರು ಬೇರೆ ರಾಮ ಭಕ್ತರನ್ನು, ರಾಮನ ದೇವರು ಅಂತ ನಂಬ್ಕೊಂಡಿರೋರನ್ನ ಗೌರವಿಸ್ತಾರೆ. ಆದರೆ ರಾಮನನ್ನು ಯಾತಕ್ಕೆ ರಾಮಪಂಥೀಯರು ಗೌರವಿಸ್ತಾರೋ ಅದೇ ರೀತಿ ಬೇರೆಯವರು ಕೂಡ ಯಾಕಂದ್ರೆ ಅವ್ರವ್ರಿಗೆ ಅವ್ರವ್ರ ದೇವರುಗಳಿರ್ತಾವಲ್ಲ, ಆ ರೀತಿ ಅವರವ್ರ ದೇವರುಗಳನ್ನು ಅವ್ರವ್ರು ಪೂಜಿಸ್ಕೊಳ್ಳೋದಕ್ಕೆ ಸ್ವಾತಂತ್ರ್ಯ ಇದೆ ಅನ್ನೋದೇ ನಮ್ಮ ಭಾರತ ಸಂವಿಧಾನದ ಧರ್ಮ ನಿರಪೇಕ್ಷತೆ. ಇಲ್ಲಿ ಅದಲ್ಲ, ಬದಲಿಗೆ ಎಲ್ಲರೂ ರಾಮನಿಂದ ಪ್ರಭಾವಿತರು ಅಂತ ಹೇಳುವಂತಹ ಸಾವರ್ಕರ್ ರಾಜಕಾರಣವನ್ನು ಮತ್ತೆ ಇಲ್ಲಿಗೆ ತರ್ತಾರೆ.
ಮತ್ತು ಮುಂದುವರೆದು ಏನು ಹೇಳ್ತಾರೆ? The universality of the Lord Ram is a testament to the enduring relevance of his teachings, cultivating a sense of unity and shared values among diverse communities. In the light of religious, cultural, national and international importance of this event, I humbly request your esteemed office to consider declaring holiday to Supreme Court, High Court, District Court and other court across India on 22nd January 2024. This holiday would allow members of the legal fraternity and court staff to participate in or observe the inauguration ceremonies in the Ayodhya and other related event across the country. ಇದಕ್ಕಿರೋ ಇಂಥ ಮಹತ್ವವನ್ನು ಗಮನಿಸಿ, ಸಾಂಸ್ಕೃತಿಕ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಹತ್ವವನ್ನು ಪರಿಗಣಿಸಿ ನೀವು ಎಲ್ಲ ನ್ಯಾಯಾಲಯಗಳಿಗೂ ರಜೆ ಕೊಟ್ಟರೆ ನಾವು ಹೋಗಿ ಭಾಗವಹಿಸ್ಬೋದು. ಅದು ಕೇವಲ ಯಾತಕ್ಕೆ ಒಂದು ಧರ್ಮದವ್ರಿಗೆ ಆಗಬೇಕಾಗಾದರೆ? ಹಿಂದೂ ಧರ್ಮದ ಒಳಗಡೆ ಇರುವ ಇತರ ಪಂಥೀಯರು ತಾವು ಅತ್ಯಂತ ಪ್ರಮುಖರು ಅಂತ ಭಾವಿಸುವ, ಅತ್ಯಂತ ಮಹತ್ವದ್ದು ಅಂತ ಭಾವಿಸುವ ಒಬ್ಬ ದೇವನ ಅಥವಾ ಒಂದು ಹಬ್ಬದ ಇದಕ್ಕೆ ಅಥವಾ ಹಿಂದೂ ಏತರರು ಭಾವಿಸುವಂತಹ ಇದಕ್ಕೆ ಯಾತಕ್ಕೆ ರಜಾ ಕೇಳಿದ್ರೆ ಹಂಗಾಗಲೇ ಕೊಡಬೇಕಲ್ವ? ಧರ್ಮ ನಿರಪೇಕ್ಷತೆ ಅಂದ್ರೆ ಅದೇ ಅಲ್ವಾ? ಒಂದು ಧರ್ಮಕ್ಕೂ ಮತ್ತೊಂದು ಧರ್ಮಕ್ಕೂ ತಾರತಮ್ಯ ಮಾಡಬಾರ್ದಲ್ವ? ಬಾರ್ ಕೌನ್ಸಿಲ್ನ ಚೇರ್ಮನ್ ಆಗಿರುವಂಥವ್ರು ಇದನ್ನು ಕೇಳಲೇಬಾರ್ದಲ್ವ? ಇದೆಲ್ಲಕ್ಕಿಂತ ಅಪಾಯಕಾರಿಯಾದಂಥದ್ದು ಇನ್ನೊಂದು ಮುಂದಿಡ್ತಾರೆ. This gesture, ಇದು ತುಂಬ ಮುಖ್ಯವಾದದ್ದು, ಕೇಳಿಸ್ಕೋಬೇಕು. ಯಾಕಂದರೆ ಇದು ಬರಲಿರುವ ದಿನಗಳಲ್ಲಿ ನಮ್ಮ ದೇಶದ ರಾಜಕಾರಣ ಮತ್ತು ಅದು ಈ ದೇಶದ ಸಂವಿಧಾನವನ್ನು ಉಳಿಸಬೇಕಾಗಿರೋ ಮಹತ್ತರವಾದಂಥ ಜವಾಬ್ದಾರಿ ಹೊಂದಿರುವಂತಹ ಸುಪ್ರೀಂ ಕೋರ್ಟ್ ಮೇಲೆ ಏನು ಪ್ರಭಾವ ಬೀರ್ಬೋದು ಅನ್ನುವ ದಿಕ್ಕನ್ನು ತೋರಿಸಲಿದೆ. This gesture would not only recognise the profound cultural significance of the Shri Ram Mandir inauguration. This gesture ಅಂದರೆ ಈ ರೀತಿ ನೀವು ರಜಾ ಕೊಡುವಂತಹ ಒಂದು ಕ್ರಮ, not only recognise the profound cultural significance of the Shri Ram Mandir inauguration, ಅದು ಶ್ರೀರಾಮ ಮಂದಿರದ ಉದ್ಘಾಟನೆಗಿರುವಂತಹ ಅಪಾರವಾದಂಥ ಸಾಂಸ್ಕೃತಿಕ ಮಹತ್ವವನ್ನು ಗುರುತಿಸುವುದು ಮಾತ್ರವಲ್ಲದೆ, but also demonstrate a harmonious blend of legal processes with cultural ethos of our nation. Rama ಮಂದಿರದ ಉದ್ಘಾಟನೆಗಿರುವ ಸಾಂಸ್ಕೃತಿಕ ಮಹತ್ವವನ್ನು ಸುಪ್ರೀಂ ಕೋರ್ಟ್ ಗುರುತಿಸ್ದಂಗೆ ಆಗೋದು ಮಾತ್ರ ಅಲ್ಲ, ನಮ್ಮ ದೇಶದ ಕಾನೂನಿನ ಪ್ರಕ್ರಿಯೆಗಳು ನಮ್ಮ ದೇಶದ ಸಾಂಸ್ಕೃತಿಕ ಮೌಲ್ಯಗಳ ಜೊತೆ ಎಂಥ ಸೌಹಾರ್ದ ಸಂಬಂಧವನ್ನು ಹೊಂದಿವೆ ಅನ್ನೋದನ್ನು ಕೂಡ ಅದು ಪ್ರದರ್ಶಿಸುತ್ತದೆ. ಎಂಥ ಅಪಾಯಕಾರಿ ಹೇಳಿಕೆ ಇದು ಅಂತಂದರೆ, ಒಂದು ಧರ್ಮದ ಯಾವುದೇ ಬಗೆಯ ಮೌಲ್ಯಗಳು, ಆ ಧರ್ಮದ ಅನುಯಾಯಿಗಳದನ್ನು ನಂಬ್ಕೊಳ್ಳೋದಕ್ಕೆಲ್ಲ ಮಹತ್ವವೂ ಇದೆ. ಆದರೆ ಅದನ್ನು ಭಿನ್ನ ಭಿನ್ನ ಸಮುದಾಯಗಳು, ಭಿನ್ನ ಭಿನ್ನ ಧರ್ಮಗಳು ಇರುವಂತಹ ಈ ದೇಶದಲ್ಲಿ ಆ ರೀತಿ ಭಿನ್ನತೆ ಇರೋರ ನಡುವೆ ತಾರತಮ್ಯ ಮಾಡುವುದಿಲ್ಲ ಅಂತನ್ಬಿಟ್ಟು ಹೇಳುವಂತಹ ಸಂವಿಧಾನದ ಆಧಾರದಲ್ಲಿ ನಡ್ಕೊಳ್ಬೇಕಾಗಿರುವಂಥ ನ್ಯಾಯಾಂಗದ ಮುಖ್ಯ ನ್ಯಾಯಾಧೀಶದ ಚೇರ್ಮನ್ನ, ಮುಖ್ಯ ನ್ಯಾಯಾಧೀಶರಿಗೆ ಬಾರ್ ಕೌನ್ಸಿಲ್ನ ಚೇರ್ಮನ್ ಹೇಳ್ತಿರೋದೇನಪ್ಪ ಅಂತಂದರೆ, ರಾಮ ಮಂದಿರದ ನಿರ್ಮಾಣದ ಉದ್ಘಾಟನೆಯ ಮೂಲಕ, ಅಂದರೆ ರಾಮ ಪಂಥವನ್ನು ಈ ದೇಶದ ಮೌಲ್ಯವನ್ನು ಗುರುತಿಸಿದಂಗೆ ಕಲ್ಚರಲ್ ಎಥೋಸ್, ಸಾಂಸ್ಕೃತಿಕ ಮೌಲ್ಯಗಳನ್ನು ಅದು ನಮ್ಮ ದೇಶದ ಕಾನೂನು ಪ್ರಕ್ರಿಯೆಗಳ ಜೊತೆ, ನಮ್ಮ ಕಾನೂನು ಪ್ರಕ್ರಿಯೆಗಳನ್ನು ಪ್ರಭಾವಿಸಬೇಕಾಗಿರೋದು ಕೇವಲ ಒನ್ಲಿ ಅಂಡ್ ಒನ್ಲಿ ಕೇವಲ ಸಂವಿಧಾನ ಮಾತ್ರ. ಮಿಕ್ಕದಂತೆ ಯಾವ ಧರ್ಮಗಳು ಯಾವುದೇ ದೊಡ್ಡ ಮಹತ್ತರವಾದ, ಯಾರಿಗೆ ಎಷ್ಟು ಮಹತ್ವದ್ದೇ ಆಗಿರ್ಬೋದು, ಅದು ಇಸ್ಲಾಂ ಆಗಿರ್ಬೋದು, ಅದು ಕ್ರಿಶ್ಚಿಯಾನಿಟಿ ಆಗಿರ್ಬೋದು, ಅದು ಹಿಂದೂ ಧರ್ಮದ ಒಳಗಿರುವ ಬೇರೆ ಬೇರೆ ಪಂಥಗಳಾಗಿರ್ಬೋದು, ರಾಮಭಕ್ತರ ಪಂಥವೇ ಆಗಿರ್ಬೋದು, ಅದು ಯಾವುದೂ ಕೂಡ ಭಾರತದ ಕಾನೂನು ಪ್ರಕ್ರಿಯೆಗಳನ್ನು ಪ್ರಭಾವಿಸಬಾರ್ದು. ಭಾರತದ ಕಾನೂನು ಪ್ರಕ್ರಿಯೆಗಳು ಇಂತಹ ಯಾವುದೇ ಧರ್ಮದ ಪಂಥದ ಜೊತೆ ಸೌಹಾರ್ದ ಸಂಬಂಧವನ್ನು ಹೊಂದಿರಬಾರ್ದು. ಅದು ಸಂವಿಧಾನದ ಪ್ರಕಾರ ಮಾತ್ರ ನಡ್ಕೊಳ್ಬೇಕು. ಆದರೆ ದಿನೇ ದಿನೇ, ಈಗಾಗಲೇ ಈ ಹಿಂದಿನ ಎಪಿಸೋಡಲ್ಲಿ ನಾವು ಒಂದು ಸತಿ ಚರ್ಚೆ ಮಾಡ್ದಂಗೆ ಡಾಕ್ಟರ್ ಮೋಹನ್ ಗೋಪಾಲ್ ಅವರು ಏನು ಈ ದೇಶದ ಪ್ರಬುದ್ಧವಾದಂಥ ಲೀಗಲ್ ಪರಿಣಿತರು, ಅವರು ಹೇಳದಂತೆ ನಮ್ಮ ದೇಶ ನಿಧಾನವಾಗಿ ನಮ್ಮ ದೇಶದ ಎಲ್ಲ ಕಾನೂನುಗಳು ತಮ್ಮ ಕಾನೂನುಗಳ ಮೂಲ ನೆಲೆಯನ್ನು ಸಂವಿಧಾನದಲ್ಲಿ ಹುಡುಕಬೇಕು. ಸಂವಿಧಾನದ ಯಾವುದಾದರೂ ಒಂದು ಕಾನೂನು ಪ್ರಕರಣ ಅಥವಾ ಯಾವುದಾದರೂ ಒಂದು ಆರ್ಟಿಕಲ್ನ ಭಾಗವಾಗಿಯೇ ಒಂದು ಕಾನೂನು ಮಾಡಬೇಕು. ಸಂವಿಧಾನದ ಬಲ ಇಲ್ಲ ಅಂದ್ರೆ ಒಂದು ಕಾನೂನು ಆಗಬಾರ್ದು. ಆದರೆ ಇವತ್ತು ನಮ್ಮ ಕೋರ್ಟ್ಗಳು ಸಂವಿಧಾನಕ್ಕೂ ಮೀರಿ ಹಿಂದುತ್ವ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಆದ್ದರಿಂದ ನಿಧಾನಕ್ಕೆ ನಮ್ಮ ದೇಶವೇ ಒಂದು ಡಿಜೂರೇ ಹಿಂದೂ ರಾಷ್ಟ್ರ ಆಗ್ಬಿಡು ಅಂತ, ಅಂದರೆ ಸಂವಿಧಾನವನ್ನು ಬದಲಾಯಿಸದೇ ಒಂದು ಹಿಂದೂ ರಾಷ್ಟ್ರ ಆಗುವಂಥ ಹಂತಕ್ಕೆ ಬಂದಿದೆ. ಯಾಕಂದರೆ ಸುಮಾರಷ್ಟು ಜಡ್ಜ್ಗಳು ಆ ಥರ ಸೇರ್ಕೊಂಡ್ಬಿಡ್ತಿದ್ದಾರೆ ಅಂತಂದ್ಬಿಟ್ಟು ಅವರೊಂದು ತುಂಬ ಅಧ್ಯಯನಪೂರ್ಣವಾದಂಥ ಒಂದು ಪ್ರಬಂಧವನ್ನು ಬರೆದಿದ್ದರು, ಭಾಷಣವನ್ನು ಮಾಡಿದ್ದರು. ನಾವು ಅದರ ಬಗ್ಗೆ ಮಾತಾಡಿದ್ದೀವಿ. ಹೆಚ್ಚು ಕಡಿಮೆ ಅದೇ ನೆಲೆಯಲ್ಲಿ, ಅಂದರೆ ಭಾರತದ ನ್ಯಾಯಾಂಗ ಸಂವಿಧಾನಕ್ಕಿಂತ ಈ ರೀತಿ ರಾಮಾಯಣದಿಂದ, ರಾಮನಿಂದ ತಮ್ಮ ಸ್ಫೂರ್ತಿಯನ್ನು ಪಡ್ಕೊಳ್ಬೇಕು, ಯಾಕಂದರೆ ಅದೇ ನಮ್ಮ ದೇಶದ ಸಾಂಸ್ಕೃತಿಕ ಮೌಲ್ಯ ಅನ್ನುವಂತಹ ಒಂದು ಬಹಿರಂಗವಾದಂಥ ಲೇಖನ, ಒಂದು ಪತ್ರವನ್ನು ಬರೆದಿರುವಂಥದ್ದು ಬಾರ್ ಕೌನ್ಸಿಲ್ ಆಫ್ ಚೇರ್ಮನ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಮಾನನ್ ಕುಮಾರ್ ಮಿಶ್ರಾ ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಪತ್ರ ಬರೆದಿದ್ದಾರೆ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ ಅನ್ನುವ ಹುದ್ದೆ ಬಹಳ ಗಂಭೀರವಾದಂಥ ದೊಡ್ಡವಾದಂಥ ಹುದ್ದೆ. ಈ ಧೈರ್ಯ ಅವ್ರಿಗೆ ಎಲ್ಲಿಂದ ಬರುತ್ತೆ? ಸಂವಿಧಾನವನ್ನು ಹೀಗೆ ಉಲ್ಲಂಘಿಸಬಹುದಾದಂಥ ಧೈರ್ಯ. ನನ್ನ ಪ್ರಕಾರ ಈ ಧೈರ್ಯ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಈ ರಾಮ ಮಂದಿರ ನಿರ್ಮಾಣದ ವಿಷಯದಲ್ಲಿ ಕೊಟ್ಟಂಥ ತೀರ್ಪಿನಲ್ಲೇ ಇದೆ ಆ ಧೈರ್ಯ ಬರುವಂತಹ ಎಲ್ಲ ಅಂಶಗಳು. ಈಗಾಗಲೇ ನಾವು ಮಾತಾಡಿದ್ವಿ, ಅದು 5 ಜನರ ಸಾಂವಿಧಾನಿಕ ಪೀಠ ಕೊಟ್ಟಂಥ ಸರ್ವಸಮ್ಮತವಾದಂಥ ತೀರ್ಪು. ಆ ತೀರ್ಪಿಗೆ ಯಾರೂ ಸಹಿ ಹಾಕಿಲ್ಲ. ಅದಕ್ಕೆ ಆ ತೀರ್ಪಿನ ಬಗ್ಗೆ ಏನು ಹೇಳ್ತಾರೆ ಅಂದರೆ, it was unanimous and anonymous, ಸರ್ವಸಮ್ಮತವೂ ಆಗಿತ್ತು ಹಾಗೂ ಅನಾಮಧೇಯವೂ ಆಗಿತ್ತು. ಯಾಕಂದರೆ ಭಿನ್ನ ಭಿನ್ನ ಜಜ್ಮೆಂಟ್ ಬಂದರೆ ಭಿನ್ನ ಭಿನ್ನ ಜಜ್ಮೆಂಟ್ ಬರೆದಂಥ ನ್ಯಾಯಾಧೀಶರ ಸಹಿ ಇರುತ್ತೆ. ಒಂದೇ ನ್ಯಾಯ ಜಜ್ಮೆಂಟ್ ಬರೆದ್ರು ಕೂಡ ಯಾರು ಆ ಜಜ್ಮೆಂಟ್ ಬರೆದ್ರು ಅವ್ರದ್ದೆಲ್ಲ ಸಹಿ ಇರುತ್ತೆ ಅದರಲ್ಲಿ. ಇದರಲ್ಲಿ ಯಾರ ಸಹಿಯೂ ಇಲ್ಲ.
ಈ ಜನವರಿ 1ನೇ ತಾರೀಕು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರೋ ಚಂದ್ರಚೂಡ್ ಅವರು ಅಯೋಧ್ಯ ತೀರ್ಪು ಕೊಟ್ಟಂಥ ಸಾಂವಿಧಾನಿಕ ಪೀಠದಲ್ಲೂ ಕೂಡ ಪ್ರಮುಖವಾದಂಥ ನ್ಯಾಯಾಧೀಶರಾಗಿದ್ದರು. ಅವ್ರನ್ನ ಪ್ರಶ್ನೆ ಕೇಳ್ತಾರೆ, ಯಾತಕ್ಕೆ ಅನಾನಿಮಸ್ ಆಗಿಬಿಟ್ರಿ ನೀವು ಅದನ್ನು ಅಂತ. ಅದ್ರ ಬಗ್ಗೆ ತುಂಬ ಸ್ಪಷ್ಟವಾಗಿ PTIಗೆ ಕೊಟ್ಟಂಥ ಸಂದರ್ಶನ, ಆ ಸಂದರ್ಶನದ ವಿವರಗಳು ತಮ್ಮ ಪರದೆ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಅದರಲ್ಲಿ ಅವರು ಹೇಳೋದೇನಪ್ಪ ಅಂತಂದರೆ, it was unanimously decided that this will be a judgment of the court. ಇದು ಯಾವುದೋ ಒಬ್ಬ ಜಡ್ಜ್ನ ತೀರ್ಪು ಅಂತಾಗುವುದಕ್ಕಿಂತ ಅದು ಇಡೀ ದೇಶದ ನ್ಯಾಯಾಂಗದ ತೀರ್ಪದು ಅನ್ನುವಂತಹ ಸಂದೇಶ ಕೊಡಲು ನಾವು ಬಯಸಿದ್ವಿ. ಒಂದು ಕೋರ್ಟು, ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ ಕೋರ್ಟು ಈ ರೀತಿಯ ರಾಜಕೀಯ ತೀರ್ಮಾನಕ್ಕೆ ಬರೋದಿಲ್ಲ. ಯಾವುದು ನ್ಯಾಯವೋ ಅದು ನ್ಯಾಯ ಅಂತ ಹೇಳಬೇಕು, ಯಾವುದು ಸಮ್ಮತವಲ್ಲೋ ಅದು ಸಮ್ಮತ ಅಲ್ಲ ಅಂತ ಹೇಳಬೇಕು. ಪ್ರತಿಯೊಬ್ಬ ಜಡ್ಜ್ಗಳು ಕೂಡ ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಇಂಡಿವಿಜುವಲ್ ಜಡ್ಜ್ ಆಗಿ ತೀರ್ಮಾನಕ್ಕೆ ಬರಬೇಕು. ಒಟ್ಟುಗೂಡಿ ಒಂದು ಗ್ರೂಪ್ ಆಗಿ, ಗ್ರೂಪ್ ಆಗಾದಾಗ ಒಂದು ರಾಜಕೀಯ ಆಗುತ್ತದು. ಈ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ತೀರ್ಪಿನಲ್ಲೇ ಇಡೀ ನಮ್ಮ ದೇಶದ ಮೌಲ್ಯಗಳು, ನಮ್ಮ ದೇಶದ ಸ್ವಾತಂತ್ರ್ಯೋತ್ತರ ಭಾರತದ ಮೌಲ್ಯಗಳು ಏನು ಸಂವಿಧಾನದಲ್ಲಿದ್ವು, ಆ ಮೌಲ್ಯಗಳೆಲ್ಲವೂ ಕೂಡ ನಿಧಾನಕ್ಕೆ ಹೋಗ್ತಾ, ಅಂದರೆ ಅಧಿಕೃತವಾಗಿ ಈಗ ಅಯೋಧ್ಯೆ ತೀರ್ಪಿನ ಮೂಲಕ ಹೋಗ್ತಾ ಈ ದೇಶದ ಬಹುಸಂಖ್ಯಾತರ ಉನ್ಮಾದದ, ಆ ಉನ್ಮಾದದಿಂದ ಅವರು ಸೃಷ್ಟಿಸುವ ಈ ದ್ವೇಷ ರಾಜಕಾರಣದ ಮಾನದಂಡಗಳೇ ಈ ದೇಶದ ನ್ಯಾಯಾಂಗವನ್ನು ಪ್ರಭಾವಿಸುವ ಹಂತಕ್ಕೆ ಬರ್ತಿದೆ ಅನ್ನೋದು ಈ ತೀರ್ಪಿನಲ್ಲೇ ಎಲ್ಲ ಸೂಚನೆಗಳು ಇತ್ತು. ಆರ್ಟಿಕಲ್ 370 ತೀರ್ಪಿನಲ್ಲೂ ಅದು ಮುಂದುವರೆದಿದೆ ಮತ್ತು ಅದೇ ಆಶಯವನ್ನೇ ಯಥಾವತ್ ಈ Manan Kumar Mishra, bar council of ಇಂಡಿಯಾದ ಚೇರ್ಮನ್ ಅವರು ಹೇಳ್ತಿದ್ದಾರೆ. ಇದು ಇಡೀ ವಕೀಲ ಸಮುದಾಯದ ಅಭಿಪ್ರಾಯ ಆಗಬೇಕಾ? ವಕೀಲ ಸಮುದಾಯ ಇದಕ್ಕೆ ತಮ್ಮ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಲ್ವ? ರಾಮ ಮಂದಿರದ ನಿರ್ಮಾಣಕ್ಕೆ ಹೋಗುವುದಕ್ಕೆ ಈ ದೇಶದ ಎಲ್ಲ ವಕೀಲರಿಗೂ ಕೂಡ ಅವತ್ತು ರಜಾ ಹಾಕ್ಬಿಟ್ಟು ಹೋಗ್ಬೋದು, ಸಮಸ್ಯೆ ಇಲ್ಲ. ಆದರೆ ಯಾತಕ್ಕೆ ರಜಾ ಅಧಿಕೃತವಾಗಿ ಘೋಷಿಸಬೇಕು ಅನ್ನೋದರ ಬಗ್ಗೆ ಇವರು ಕೊಟ್ಟಿರುವಂತಹ ಕಾರಣಗಳು ಈ ದೇಶದ ನ್ಯಾಯಾಂಗ ಈ ದೇಶದ ರಾಮನ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನೀಡುತ್ತಿರುವ ದ್ವೇಷ ರಾಜಕಾರಣವನ್ನು ಬರಲಿರುವ ರಾಜಕಾರಣದ ಭವಿಷ್ಯದ ಅಧಿಕೃತ ಮೌಲ್ಯ ಅಂತ ಒಪ್ಕೊಳ್ಳುವಂಥ ದಿಕ್ಕಿನಲ್ಲಿ ಒಂದು ಒತ್ತಾಯವನ್ನು ಹಾಕ್ತಿಲ್ವಾ? ಇದು ಹೀಗೆ ಮುಂದುವರೆದ್ರೆ 2024ರ ನಂತರ ಈ ದೇಶ ಎತ್ತ ಹೋಗ್ಬೋದು ಅನ್ನುವಂಥ ಆತಂಕ ಸಹಜವಾಗಿ ಎಲ್ಲರಿಗೂ ಕಾಡುತ್ತಲ್ವ? ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.